ಪ್ರಾತಸ್ಮರಣೀಯ ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕೈ ಮುತ್ಯಾರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಜಕನೂರು ಗ್ರಾಮದಲ್ಲಿ ಪರಮಪೂಜ್ಯ ಗಜಾನನ ಶ್ರೀಗಳ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ವೇದಿಕೆಗೆ ಶಾಂತಿ, ಸಹನೆ, ಸಮಾಧಾನದಿಂದ ಜಗತ್ತನ್ನ ಗೆಲ್ರಿ ಅಂತೇಳಿ ಈ ವೇದಿಕೆ ಮೇಲೆ ಆಸೀನರಾದಂಥ ಅವರ ಅಮೃತ ನುಡಿಗಳಿಂದ ಜನರ ಮನಸ್ಸನ್ನ ಗೆದ್ದಂತ ಪರಮ ಪೂಜ್ಯ ಮಾಳಿಂಗರಾಯ್ ಅಪ್ಪ ಅವರಿಗೂ ಹಾಗೂ ಮಾಧುಲಿಂಗ ಅಪ್ಪ ಅವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂಥ ಮುಪ್ಪಯ್ಯ ಶ್ರೀಗಳಿಗೂ ಸಹಿತ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ನಮ್ಮ ಉದ್ಗಟ್ಟಿಯಿಂದ ಬಂದಂಥ ಮಾದೇವಣ್ಣ ಅವರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ನಮ್ಮ ಅಧ್ಯಕ್ಷರು, ಚಿನಗುಂಡಿ ಅಧ್ಯಕ್ಷರ ಶಂಕರ್ ಅವರಿಗೂ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ. ವೇದಿಕೆ ಮೇಲೆ ಅದರ ಜೊತೆಗೆ ತುಳಸಿ ಅವರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ದಯವಿಟ್ಟು ಅವರಿವರ್ ಎನ್ನದೆ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತೇಳಿ ನಾನು ಬೇಡ್ಕೋತೀನಿ. ಇವತ್ತು ಮೊದಲನೇದಾಗಿ ಗಜಾನನ ಶ್ರೀಗಳಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಒಂದು ಸಣ್ಣ ವಿಷಯವನ್ನ ಹೇಳ್ತೀನಿ. ಯಾರ ಸಾಧುರು ಬರಲಿ, ಸತ್ಪುರುಷರು ಬರಲಿ, ಯಪ್ಪ ನಿನ್ನ ಪಾದದ ತಳಗಿರ್ತನ್ನ ಅಂತ ಹೇಳಿ ಹಗಲಿರುಳು ಎನ್ನದೆ ಯಾರೇ ಸಾಧು ಸತ್ಪುರುಷರು ಯಾರ ಬಂದ್ರ ನಿಮ್ಮ ಪಾದ ಸೇವೆ ಮಾಡ್ಕೋತ ಇರ್ತೇನ್ರಿ ಅಂತ ಹೇಳಿ ಎಲ್ಲ ಶ್ರೀಗಳ ಜೊತೆ ಒಳ್ಳೆಯ ಉತ್ತಮ ಬಾಂಧವ್ಯವನ್ನ ಹೊಂದಂತ ಸೂರಜ್ ಕುಡ್ರಾನಿ ಅವರಿಗೂ ಸಹಿತ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಜಕನೂರು ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಈ ಒಂದು ಶುಭ ಸಂಜೆಯಲ್ಲಿ ಪರಮ ಪೂಜ್ಯ ಗಜಾನನ ಅಪ್ಪಾಜಿಯವರಿಗೆ ಹುಟ್ಟುಹಬ್ಬದ ಶುಭವನ್ನ ಕೋರುತ್ತಾ, ಇಷ್ಟೊಂದು ಅಭಿಮಾನಿಗಳು ಬಂದಿರಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹಿಂಗ ಇರಲಿ. ಅದರ ಜೊತೆಗೆ ಎಲ್ಲ ಧಾರಾವಾಹಿಗಳನ್ನ ಬದಿಗಿಟ್ಟು ಈ ಒಂದು ಸಮಾರಂಭಕ್ಕೆ ಬಂದಂತ ಎಲ್ಲ ತಾಯಂದಿರಿಗೂ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಹಿಂದಿನವ್ರು ಹೊಡ್ಲಿಲ್ಲ, ಇವ್ರು ಅಷ್ಟೇ ಹೊಡೆದ್ರ ಅಂದ್ರೆ ಅವ್ರು ನೋಡಿ ಬಂದಾರ ಸೀರಿಯಲ್. ಇವತ್ತು ಬಹುಶಃ ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಸಾಧನೆ ಮಾಡ್ಬೇಕು. ಸಾಧನೆ ಮಾಡ್ಬೇಕಂದ್ರೆ ಅದರಿಂದ ಎಷ್ಟು ಪರಿಶ್ರಮ ಇರ್ತೈತಿ. ಮನುಷ್ಯನಿಗೆ ಒಬ್ಬ ನಡೆಯೋ ಮನುಷ್ಯಾಗ ಎಡುವುದು ಸಹಜ, ನಮ್ಮಲ್ಲಿ ಹೆಂಗೈತಂದ್ರ ಅವ ಎಡಿ ಬಿದ್ದಂತಂದ್ರ ಎಬಸುವಂತ ಕೈಗಳು ಯಾವಿಲ್ಲ. ನಮ್ಮಲ್ಲಿ ಏನಾಗ್ಬಿಟ್ಟದಪ್ಪ ಅಂದ್ರ ಕೇವಲ ಬಳಸುವಂತ ಕೈಗಳ ಬಾಳ ಅದಾವು, ಬೆಳೆಸುವಂತ ಕೈಗಳು ಯಾವೂ ಇಲ್ಲ. ಎಲ್ಲರೂ ಅನ್ಕಾಡು ಮಂದಿ ಐತೆ. ಅಂತ ಒಂದು ಯುಗದಲ್ಲಿ ಸಹಿತ ಗಜಾನನ ಶ್ರೀಗಳು ಯಾರದೇ 1 ರೂಪಾಯಿ ಅಪೇಕ್ಷೆ ಇಲ್ಲದೆ ಎಲ್ಲ ನಿಮ್ಮ ಆಶೀರ್ವಾದ ರೀ ಅಂತೇಳಿ ಎಲ್ಲ ಪರಮ ಪೂಜ್ಯರ ಪಾದವನ್ನು ಹಿಡಿದು ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸ್ಕೊಳಕತ್ತಾರ. ಬಹುಶಃ ಬಹಳ ಮೃದು ಸ್ವಭಾವದ ಹುಡುಗ, ಇದ್ದದಿದ್ದದನ್ನ ಹೇಳ್ಬಿಡ್ತಾನ, ಇದ್ದದಿದ್ದದನ್ನ ಹೇಳ್ಬಿಡ್ತಾನ. ಅಂದ್ರೆ ಅವ್ರ ಬಾಯಿಗೆ ಅದು ಬರ್ತದ, ಬಾಯಿಗೆ ಬರ್ತೈತಿ, ಇದ್ದದ್ದನ್ನ ಹೇಳ್ತಾರ ಅವ್ರು. ಅಂತ ಒಬ್ಬ ಪರಮ ಪೂಜ್ಯರು ಇವತ್ತು ಇಷ್ಟೊಂದು ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರನ್ನ ಕರೆಸಿ, ಗುರು ಹಿರಿಯರನ್ನ ಕರೆಸಿ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಾರ. ಅದಕ್ಕೆ ಒಂದೇದ್ ಹೇಳ್ತೀನಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಹಿಂಗ ಇತ್ತಂದ್ರ ಆ ಪರಮ ಪೂಜ್ಯರ ಆಶೀರ್ವಾದ ಎಲ್ಲರಿಗೂ ಸಿಕ್ತತ್ ಅಂತ ಹೇಳಕ್ ನನಗೆ ಹೆಮ್ಮೆ ಅನಿಸ್ತತಿ ಇವತ್ತು. ಅದರ ಜೊತೆಗೆ ಇವತ್ತೊಂದು ಕಲಾ ಎಲ್ಲ ಒಂದು ನೀವೆಲ್ಲ ನೋಡತ್ತಿರ್ಬೇಕು, ಜಲ್ದಿ ಯಾವಾಗ ಮುಗಿತೈತೆ ಅಂತೇಳಿ. ಇತ್ತಾಗ ಒಬ್ಬ ನಡುವೂರ ಕಡದ್ರ ಕಡ್ಲೆತನು, ಅತ್ತಾಗ ಒಬ್ಬವ ಮಾಳು ನನ್ನ ಅಭಿಮಾನಿನೂ ಅದಾನು, ಎಲ್ಲಾರು ಅದಾರ ಇಲ್ಲಿ. ಯಾವಾಗ ಮುಗಿತೈತೆ ಅಂತ ಕೂತಾರ. ಈಗ ಮುಗಿಸ್ತಂತೆ ಅವರ ಮುಗಿಸ್ತಾನ. ಈಗ ಯಾವ ಜಾಸ್ತಿ ಮಾತಾಡಕ್ಕೂ ಆಗುದಿಲ್ಲ, ಹೊಟ್ಯಾಗ ಸದಾಶಿವ ಮುತ್ಯ ಬೇರೆ ಹೋಗಿರ್ತಾನ. ನೀವು ಮಾತಾಡಕತ್ತೀರಿ, ಹೊಟ್ಯಾಗ ಕೂತ್ ಸದಾಶಿವ ಮುತ್ಯನೂ ಮಾತಾಡ್ತಾನಂತ ಹೇಳ್ತಾರ. ಅದಕ್ಕೆ ನಾ ಏನ್ ಹೇಳ್ತೀನಿ, ಎಲ್ಲರಿಗೂ ಒಂದು ಮಾತನ್ನೇ ಹೇಳ್ತೀನಿ ಕೊನೆಯದಾಗಿ. ಯಾಕಂತಂದ್ರೆ ಸಮಯದ ಅಭಾವ ಐತೆ. ಇನ್ನು ಪರಮ ಪೂಜ್ಯರದಾರ ಎಲ್ಲಾರು, ಪಾಪ ದೂರಿಂದ ಬಂದಾರ ಅಪ್ಪಾರ ಎಲ್ಲಾರು. ನಾವೇನ್ ಇಲ್ಲೇ ಲೋಕಲ್ ಇರ್ತೀವಿ, ನಾನು ನಮ್ಗೆ ಭೇಟಿಯಾಗಿ ಅಪ್ಪ ನಮಸ್ಕಾರ ಅಂದ್ ಹೋಕಿರಿ. ಅವ್ರ ಪರಮ ಪೂಜ್ಯರು ದೂರಿಂದ ಬಂದಾರ, ಅವ್ರದ್ದು ವಿಚಾರ ಮಾಡ್ಬೇಕಾಕತಿ. ಅದಕ್ಕೆ ಮುತ್ತೆ ಹೇಳ್ಯಾನ ಅಂತರ್ಲೆ ಹಾರಾಡ್ರು ಮಕ್ಕಳ್ರಿ ಅಂದ, ಈಗ ಅಂತರ್ಲೆ ಹಾರಾಡಕತ್ತಿದ. ಕೂತು ಕೂತಲ್ಲೇ ಬೆಂಕಿ ಹತ್ತತ್ತಂದ, ಇಲ್ಲಿ ಒದರ್ತಿರ್ತನೋ ಅಲ್ಲಿ ಚಾಲೂ ಇರ್ತೈತಿ. ಇನ್ನೊಂದೈತಿ, ಕೂತು ಕೂತಲ್ಲೇ ಬೆಂಕಿ ಹಚ್ಚೋದು ಇನ್ನೊಂದೈತಿ. ಎಲ್ಲದಕ್ಕಿಂತ ಮೊದಲೇ ಹೇಳ್ತತಿ, ಕಿವ್ಯಾಗ ಹೇಳ್ಬೇಡ ಅಂದ್ರೆ ಬಂದ್ ಹೇಳಿ ಜಗಳ ಹಚ್ಚೋ ಮಂದಿನೂ ಐತಿ. ಅದಕ್ಕೆ ಯಾರು ಹೇಳ್ತಾರಲ್ಲ, ಗೊಂಬೆ ಆಡ್ಸೋ ಮ್ಯಾಲಿದ್ರ ಕಡ್ಡಿ ಆಡ್ಸೋ ಇಲ್ಲೇ ಇರ್ತಾನಂತ. ಯಾಕ ನಮ್ಮಲ್ಲಿ ಹಂಗ ಐತಿ ಪರಿಸ್ಥಿತಿ. ಈಗ ಏನಲ್ಲ, ಪ್ರತಿ ಭಾಷೆದಾಗೂ ಹೇಳ್ತಾನ, ಯಾರ ಒಬ್ರು ಪ್ರೀತಿ ವಿಶ್ವಾಸದಿಂದ ಮುತ್ಯಾನ ಬೂದಿ ಒಗದ ಬೆಳಿ ಹೆಚ್ಚಿಗಾಗಲ್ಲ ಅಂತ ಬೇಡ್ಕೊಂಡಿರ್ತಾನ. ಮುತ್ಯಾನ.